ರಿಸ್ಕ್ ತೆಗೆದುಕೊಳ್ಳದಿರುವುದೇ ರಿಸ್ಕ್. Mark Zuckerberg. ಜೀವನದಲ್ಲಿ ಯಾವುದೇ ರಿಸ್ಕ್ಗಳನ್ನು ತೆಗೆದುಕೊಳ್ಳದಿರುವುದೇ ಎಲ್ಲಕ್ಕಿಂತ ದೊಡ್ಡ ರಿಸ್ಕ್ ಎನ್ನುವುದು ನನ್ನ ಅಭಿಪ್ರಾಯ. ದೊಡ್ಡ ಯಶಸ್ಸು ಯಾವಾಗ ಸಿಗುತ್ತದೆ ಗೊತ್ತಾ? ದೊಡ್ಡ ಸೋಲು ಸಿಕ್ಕ ನಂತರವಷ್ಟೇ. ಫೇಸ್ಬುಕ್ನ ಜನಕ ಎಂದು ಎಲ್ಲರೂ ನನ್ನನ್ನು ಗುರುತಿಸ್ತಿದ್ದಾರೆ. ಆದರೆ ಅದಕ್ಕೂ ಮುನ್ನ ಚಾಟ್ ಸಿಸ್ಟಮ್ಗಳನ್ನು, ಹಲವು ಗೇಮ್ಗಳನ್ನು ನಾನು ಕಂಡುಹಿಡಿದಿದ್ದೇನೆ. ಆದರೆ ಅದ್ಯಾವುದರಲ್ಲೂ ನಾನು ಯಶಸ್ವಿ ಆಗಲಿಲ್ಲ. ಯಶಸ್ವಿ ಆಗಲಿಲ್ಲ ಎಂದು ನಾನು ಬಹುಶಃ ಸುಮ್ಮನಾಗ್ಬಿಟ್ಟಿದ್ರೆ ಇವತ್ತು ಫೇಸ್ಬುಕ್ ಮೂಲಕ ಕೋಟ್ಯಾಂತರ ಜನರನ್ನು ಬೆಸೆಯುವುದಕ್ಕೆ ಖಂಡಿತ ಸಾಧ್ಯವಾಗುತ್ತಿರಲಿಲ್ಲ. ಏನಾದರೂ ಹೊಸದನ್ನು ಮಾಡಬೇಕು ಮತ್ತು ಸಾಧಿಸಬೇಕು ಎಂಬ ಛಲ ಇದ್ದುದರಿಂದಲೇ ಹೊಸ ಆವಿಷ್ಕಾರಗಳತ್ತ ನನ್ನ ಚಿತ್ತ ಹರಿಸಿದೆ. ಬಹುಶಃ ಮೊದಲ ಬಾರಿಗೆ ನಾನು ಗೆದ್ದುಬಿಟ್ಟಿದ್ದರೆ ಇಷ್ಟು ದೂರ ಬರುವುದಕ್ಕೆ ಖಂಡಿತ ಸಾಧ್ಯವಾಗುತ್ತಿರಲಿಲ್ಲ. Mark Zuckerberg ಹೇಳ್ತಾರೆ, ರಿಸ್ಕ್ ಎಂದು ಹಿಂದೆ ಸರಿಬೇಡಿ, ಧೈರ್ಯವಾಗಿ ಮುನ್ನುಗ್ಗಿ, ಜೀವನದಲ್ಲಿ ಏನನ್ನಾದರೂ ಸಾಧಿಸಿ. ನಮಸ್ಕಾರ.